ನಮ್ಮ ಜೊತೆ ಇದೀಗ ಶಾಸಕರಂತಹ ಅರವಿಂದ್ ಬೆಲ್ಲದಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇದೀಗ ಏರೋಸ್ಪೇಸ್ಗೆ ಹುಬ್ಳಿ ಹಾಗೆ ಧಾರವಾಡ ಮಧ್ಯೆ ಲ್ಯಾಂಡ್ ಕೊಡ್ತೀವಿ ಸರ್ಕಾರ ಕೇಳಿದ್ರೆ ಅನ್ನುವಂಥ ಮಾತನ್ನು ಹೇಳಿದ್ರಿ, ಏನು ಹೇಳ್ತೀರಾ ಸರ್?
ನೋಡಿರಿ, ಏರೋಸ್ಪೇಸ್ ಇಂಡಸ್ಟ್ರಿ ಮೊದಲಿಂದನೂ ಕರ್ನಾಟಕದಲ್ಲಿ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ವಾಲ್ಚಂದ್ ಹೀರಾಚಂದ್ ಅವರು ಎಚ್ ಎ ಎಲ್ ಇಂಡಸ್ಟ್ರಿಯನ್ನು ಇಲ್ಲಿ ಇಲ್ಲೇ ಸ ಸ್ಥಾಪನೆ ಮಾಡಿದರು. ಸ್ವಾತಂತ್ರ್ಯ ನಂತರ ಅದು ರಾಷ್ಟ್ರೀಕರಣ ಆಗಿ ಎಚ್ ಎ ಎಲ್ ಅಂತದಕ್ಕೆ ಹೆಸರಿಟ್ಟರು. ಹಾಗಾಗಿ ಕರ್ನಾಟಕದಲ್ಲಿ ಮೊದಲಿಂದನೂ ಕೂಡ ರಾ ದೇಶದ ಸುಮಾರು ಅರವತ್ತೈದು ಎಪ್ಪತ್ತರಷ್ಟು ಇಂಡಸ್ಟ್ರಿ ಕರ್ನಾಟಕದಲ್ಲಿನೇ ಇದೆ. ಅದು ಈಗ ಜಗ ಜಾಗ ಇಲ್ಲ ಅನ್ನೋ ಕಾರಣಕ್ಕೆ ನೆರೆ ರಾಜ್ಯಕ್ಕೆ ಹೋಗಬಾರ್ದು. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಭೂಮಿ ಐತಿ, ಅಲ್ಲಿ ಮೊದಲಿಂದನೂ ನಾವು ಅದೇ ಇಂಡಸ್ಟ್ರಿಯಿಂದ ವಂಚಿತರಾಗಿದ್ದೇವೆ. ಹಾಗಾಗಿ ಈ ಇಂಡಸ್ಟ್ರಿಗಳನ್ನು ಅಲ್ಲಿ ಉತ್ತರ ಕರ್ನಾಟಕಕ್ಕೆ ಕೊಡ್ರಿ ಅಂಥೇಳಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ.
ಸರ್, ಇದೇ ಏರೋಸ್ಪೇಸ್ ವಿಚಾರವಾಗಿ ಚಂದ್ರಬಾಬು ನಾಯ್ಡು ಕೂಡ ಪ್ರಯತ್ನವನ್ನು ಪಡ್ತಿದ್ದಾರೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇತ್ತು.
ಹೌದು, ನಾರಾ ಲೋಕೇಶ್ ಅವರು ಇದ್ರ ಬಗ್ಗೆ ಟ್ವೀಟ್ ಕೂಡ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಆಂಧ್ರ ಪ್ರದೇಶಕ್ಕೆ ಈ ಇಂಡಸ್ಟ್ರಿಯನ್ನು ಹೋಗಲಿಕ್ಕೆ ಬಿಡಬಾರ್ದು, ಈ ಇಂಡಸ್ಟ್ರಿಗಳನ್ನು ಉತ್ತರ ಕರ್ನಾಟಕಕ್ಕೆ ಕೊಡಬೇಕಂತ ನಾವು ವಿನಂತಿ ಮಾಡ್ಕೊತೇನೆ.
ಸರ್, ಅದೇ ರೀತಿಯಾಗಿ ನೀವು ಇಲ್ಲಿನ ಗ್ಯಾರಂಟಿಗಳನ್ನ ವಿರೋಧಿಸ್ತಾ ಇದ್ದೀರಾ, ಆದರೆ ಬಿಹಾರದಲ್ಲಿ ಇದೀಗ ನಿಮ್ಮದೇ ಸರ್ಕಾರ ಈ ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದಾರೆ.
ನಾವು ಇಲ್ಲಿ ಯಾವುದೇ ಗ್ಯಾರಂಟಿಯನ್ನು ವಿರೋಧ ಮಾಡ್ತಾ ಇಲ್ಲ, ಯಾವುದೇ ಗ್ಯಾರಂಟಿ ಗ್ಯಾರಂಟಿಯನ್ನು ನಾವು ಇಲ್ಲಿ ಕೂಡ ವಿರೋಧ ಮಾಡ್ತಾ ಇಲ್ಲ, ಸ್ವಾಗತ ಮಾಡ್ತೇವೆ. ಎಲ್ಲ ಇಲ್ಲಿ ಕೊಟ್ಟಂಥ ಗ್ಯಾರಂಟಿಗಳನ್ನು ಕೂಡ ನಮ್ಮ ಸರ್ಕಾರ ಸ್ವಾಗತ ಮಾಡಿದೆ.
ಸರ್, ಇದು ಭೈರತಿ ಬಸವರಾಜ್ ಅವರ ವಿಚಾರವಾಗಿ ಏನು ಹೇಳ್ತೀರಾ?
ಅದೇನಾಯ್ತು ವಿಷಯ ನಂಗೆ ತಿಳಿದಿಲ್ಲ. ನಾನು ಅವ್ರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ವಿಷಯ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದೆ, ಅವ್ರು ನಂಗೆ ಫೋನ್ದಲ್ಲಿ ಸಿಕ್ಕಿಲ್ಲ. ಹಾಗಾಗಿ ನನಗೆ ವಿಷಯದ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಅವರು ಅವ್ರದ್ದು ಪೇಪರ್ದಾಗ ಸ್ಟೇಟ್ಮೆಂಟ್ ನೋಡಿದೆ, ಇದೊಂದು ರಾಜಕೀಯ ಪ್ರೇರಿತ ಕಂಪ್ಲೇಂಟ್ ಅಂಥೇಳಿ. ಅದ್ರ ಬಗ್ಗೆ ಹೆಚ್ಚು ವಿಚಾರ ತಿಳ್ಕೊಂಡು ಮಾತಾಡ್ತೇನೆ.
ಇದಿಷ್ಟು ಶಾಸಕರಾದಂತಹ ಅರವಿಂದ್ ಬೆಲ್ಲದವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ ಕವನ ಶಿವಣ್ಣ, guarantee news, ಬೆಂಗಳೂರು.